ಹ್ಞೂ ಮೇಡಮ್ ನಮಸ್ತೆ.
ನಮಸ್ತೆ ಅಣ್ಣ.
ಯಾವ ಊರಮ್ಮ ತಮ್ಮದು?
ನಮ್ಮ ಸುಳೆಬಾವಿ ಸರ್, ಹುನಗುಂದ ತಾಲೂಕು.
ಯಾವ ಜಿಲ್ಲೆ?
ಹುನಗುಂದ ತಾಲೂಕು, ಬಾಗಲಕೋಟೆ ಜಿಲ್ಲೆ.
ಬಾಗಲಕೋಟೆ.
ಹಾಂ.
ಬಾಗಲಕೋಟೆ ಜಿಲ್ಲೆ. ಅಮ್ಮ, ಇಲ್ಲಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಎಷ್ಟು ದಿನ ಆಯಿತು ತಾವು ಬಂದೋಗಿ?
ಹಾಂ. ಒಂದು ನಾಲ್ಕೈದು ತಿಂಗಳು ಆಯ್ತು ಸರ್.
ನಾಲ್ಕೈದು ತಿಂಗಳು.
ಹಾಂ.
ನಿಮ್ಮ ಯಜಮಾನ್ರಿಗೆ ಗ್ಯಾಸ್ಟ್ರಿಕ್ ಇತ್ತು ಅಂತ ಬಂದಿದ್ರಿ.
ಹಾಂ ರೀ, ಗ್ಯಾಸ್ಟ್ರಿಕ್ ಇತ್ತು ರೀ.
ಯಜಮಾನ್ರ ಫ್ರೆಂಡಿಗೂ ಕೂಡ ಗ್ಯಾಸ್ಟ್ರಿಕ್ ಇತ್ತು.
ಗ್ಯಾಸ್ಟ್ರಿಕ್ ಇತ್ತು ರೀ.
ಅವ್ರಿಗೆ ಇನ್ನೂ ಭಾಳ ಸಿವಿಯರ್ ಇತ್ತಲ್ಲ?
ಹಾಂ, ಇತ್ತು ರೀ, ಭಾಳ ಜಾಸ್ತಿ ಇತ್ತು ರೀ ಅವ್ರಿಗೆ.
ಅಂದರೆ ಏನಾಗ್ತಿತ್ತಮ್ಮ?
ಅವ್ರಿಗೆ ಎದೆ ಚುಚ್ಚೋದು, ಅದು ಪಿತ್ತ ಅದು ಜಾಸ್ತಿ ಇತ್ತು ರೀ.
ಅಂದ್ರೆ ರಾತ್ರಿ ರಾತ್ರಿ ಎದೆ ಬಡಿತ ಜಾಸ್ತಿ ಆಗಿ
ಹಾಂ, ಎದೆ ಬಡಿತ ಜಾಸ್ತಿ ಆಗಿ
ದಾ
ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ಬಿಡೋರು.
ಹಾಸ್ಪಿಟ್ಲಿಗೆ, ಹಾಂ ರೀ, ಹೋಗಿ ಬಂದ್ರಿ, ಎಲ್ಲ ಹಾಸ್ಪಿಟ್ಲಿಗೆ ಹೋಗ್ಯಾರ.
ಎರಡು ದಿವಸ ಅಡ್ಮಿಟ್ ಮಾಡಿದ್ದು ರೀ.
ಅಡ್ಮಿಟ್ ಮಾಡಿದ್ರು.
ಹಾಂ ರೀ, ಅಡ್ಮಿಟ್ ಮಾಡಿದ್ರಿ.
ಹಾಂ, ಇದ್ದಕ್ಕಿದ್ದಂಗ್ಲೇ ಸೀರಿಯಸ್ ಆಗ್ಬಿಡೋರ.
ಹಾಂ ರೀ.
ಆವಾಗ ನೀವು ಇಲ್ಲಿಗೆ ನಮ್ಮಲ್ಲಿ
ಇಲ್ಲಿ ಕರ್ಕೊಂಬಂದಿದ್ದೆ ರೀ.
ಹಾಂ ರೀ, ಇಲ್ಲಿ ಕರ್ಕೊಂಬಂದಿದ್ದೀವಿ ರೀ.
ಹಾಂ, ಫುಲ್ ಆರಾಮಾಗಿದ್ದಾರೆ.
ಫುಲ್ ಆರಾಮಾಗೈತೆ ರೀ ಈಗ ಅವ್ರಿಗೆ. ಹಾಂ ರೀ, ಆರಾಮಾಗ್ಯಾರ.
ಪೂರಾ ಆರಾಮ, ಒಂದ ತಿಂಗಳಕ್ಕ ಆರಾಮಾಗ್ಯದ.
ಒಂದೇ ತಿಂಗಳಿಗೆ ಆರಾಮಾಗ್ಯಾರ ರೀ.
ಒಂದು ಸರಿನೂ ಎಲ್ಲೂ ಹಾಸ್ಪಿಟ್ಲಿಗೆ ಹೋಗಿಲ್ಲ,
ಇಲ್ಲ ಇಲ್ರಿ, ಒಟ್ಟ ಇಲ್ರಿ.
ಇಲ್ಲ ರೀ, ಎಲ್ಲಿ ಇಲ್ಲ ರೀ.
ಎಲ್ಲ ಊಟ ಮಾಡ್ತಿದ್ದಾರೆ.
ಹಾಂ ರೀ, ಎಲ್ಲ ಮಾಡ್ತಾರೆ.
ಎಲ್ಲ ಮಾಡ್ತಾರೆ.
ಆಮೇಲೆ ನಿಮಗೂ ಗ್ಯಾಸ್ಟ್ರಿಕ್ ಇತ್ತು, ನಿಮಗೂ ಆರಾಮಾಗಿದೆ.
ನಮಗೂ ಭಾಳ ಐತ್ರಿ ಹೈಪರ್ ನನಗೆ ರೀ. ನಾಲ್ಕೈದು ವರ್ಷ ಗಂಟ್ಲೆ ತೋರಿಸಿದ್ದೆ ಎಲ್ಲಿ ಎಲ್ಲ ಕಡೆಗೆ ರೀ.
ನಾಲ್ಕೈದು ವರ್ಷದಿಂದ ಅನುಭವಿಸ್ತಾ ಇದ್ರಾ?
ಹಾಂ ರೀ.
ಅನುಭವಿಸ್ತಾ ಇದ್ದೇನೆ ರೀ.
ಹಾಂ,
ಎಲ್ಲ ಹಾಸ್ಪಿಟ್ಲ್ ಓದಿದ್ದೀವಿ ರೀ. ಆಪರೇಷನ್ ಮಾಡ್ಬೇಕಂದಿದ್ರು ನನಗೆ ಇಲ್ಲಿ.
ಆಪ್ರೇಷನ್ನ?
ಇದು GERD GERD ಸಮಸ್ಯೆ ರೀ, ಆಸಿಡ್
ಹಾಂ ರೀ, ಫುಲ್ ಆಪ್ರೇಷನ್.
ಗಾ ಹಾಂ, ಅಂದರೆ ಇದಾ ಲೂಸ್ ಇದೆ ಅಂತ ಹೇಳಿದ್ರಾ?
ರಿಫ್ಲೆಕ್ಟ್ ಅದೇ ಇತ್ತು ರೀ ನನಗೆ ಜಾಸ್ತಿ ಭಾಳ. ಹಾಂ, ಲೂಸ್
ಹಾಂ.
ವಾಲ್ ವಾಲ್ ಲೂಸ್ ಇದೆ ಅಂತ ಹೇಳಿ.
ಇತ್ತು ರೀ. ಅದನ್ನ ಆಪರೇಷನ್ ಮಾಡ್ಬೇಕಂತ ಹೇಳಿದ್ರು ಅವ್ರು.
ಹಾಂ ಹಾಂ,
ನಾ ಅದಕ್ಕೆ ಅದಕ್ಕೆ ಬಿಟ್ಟು ಕ್ಯಾಶ್ ಇಲ್ಲಿ ಬಂದು ನಾ ತೋರ್ಸ್ಕೊಂಡಿನಿ, ಎಲ್ಲ ಕಡಿಮೆ ಆಗೈತೆ ನನಗೆ.
ಹಯಾಟಸ್ ಹರ್ನಿಯಾ ಅಂತ ಹೇಳಿದ್ರನಲ್ಲ, ಮೇಲ್ಗಡೆ ಇಲ್ಲಿ ವಾಲ್ ಲೂಸ್ ಇದೆ.
ಹ್ಞೂ ರೀ, ಹ್ಞೂ.
ಹಾಂ, ಲೂಸ್ ಟೈಟ್ ಮಾಡಿ.
ಲೂಸ್ ಐತ್ರಿ, ಅದನ್ನ ಟೈಟ್ ಮಾಡ್ಬೇಕಂತ ಹೇಳಿದ್ರು ಅವರು.
ಓಕೆ. ಹ್ಞೂ
ಆಪರೇಷನ್ ಮಾಡಿ ನಾನು ಅದು ಆಪರೇಷನ್ ಭಯ ಬಿದ್ದು ಬರೀ ಆಯುರ್ವೇದಿಕ್ ಅಲ್ಲಿ ಇಲ್ಲಿ ಎಲ್ಲ ತೋರ್ಸೀನಿ ರೀ, ಭಾಳ ತೋರ್ಸೀನಿ ನಾನು.
ಹ್ಞೂ
ಹುಬ್ಬಳ್ಳಿ ತೋರ್ಸೀನಿ, ಶಿರಸಿ ಎಲ್ಲ ತೋರ್ಸಿದ್ದೀನಿ ರೀ.
ಹ್ಞೂ ಆಯಿತು, ಇರಲಿ, ಎಲ್ಲ ಎಲ್ಲೂ ಹೆಸರು ಹೇಳ್ಬೇಡ್ರಿ.
ಹಾಂ ಹಾಂ ಆಗೈತೆ ರೀ ಎಲ್ಲ.
ಒಟ್ಟು ಎಲ್ಲ ಕಡೆ ತೋರಿಸಿ ಆಗಿತ್ತು.
ನಿಮ್ಮ ಕಡೆಗೆ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಆಗೈತೆ.
ಹಾಂ, ಓಕೆ, ಈಗಂತೂ ಕ್ಲಿಯರ್ ಆಗಿದೆಯಲ್ಲ? ನಿಮ್ಮ ಫ್ರೆಂಡ್ ಅಂತೂ ಫುಲ್ ಕ್ಲಿಯರ್.
ಆಗೈತೆ ಸರ್.
ಕ್ಲಿಯರ್.
Clear clear.
ಹ್ಞೂ, ಹಾಗಾಗಿ ನೀವು ಇನ್ನೊಂದ್ಸರಿ ತೋರಿಸ್ಲಿಕ್ಕೆ ಬಂದ್ರಿ, ಒಳ್ಳೇದು, thank you.
ಮತ್ತೆ ಬಂದೇವ್ರಿ ನಾವು. ಮತ್ತೆ ಬರ್ತೀವಿ ರೀ, ಇನ್ನೂ ಬರ್ತೀವಿ, ಇನ್ನೂ ಪೇಷಂಟ್ ಕರ್ಕೊಂಡ್ ಬರ್ತೀವಿ.
ನಿಮ್ಮ ಬ್ರದರಿಗೆ ಮೂಲವ್ಯಾಧಿ ಇದೆ, ಅವ್ರಿಗೆ ತೋರ್ಸಕ್ಕೆ ಬನ್ನಿ, ಒಳ್ಳೇದಾಗಲಿ, Thank you.
ಅವ್ರನ್ನ ಕರ್ಕೊಂಡ್ ಬರ್ತೇನೆ ಸರ್. ಹ್ಞೂ.